ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಏನ್ರಿ?
ಮಾಯಕ್ಕ ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಹೌದು.
ಗಳಿಸೀರಿ ಯಾರು ಮನಿ ಗಳಿಸೀರಿ, ಯಾರು ರೊಕ್ಕ ಗಳಿಸೀರಿ, ಯಾರು ರೂಪಾಯಿ ಗಳಿಸೀರಿ.
ಹೌದು.
ಆಸ್ತಿ ಅಂತಸ್ತ ರಗಡ ಮಂದಿ ಗಳಿಸ್ದವ್ರ ಅದೀರಿ.
ಅದಾರ ಅದಾರ.
ಈ ನಮ್ಮ ನಿಮ್ಮಲ್ಲಿ ಒಂದು ಹಂಕಾರ ಬಂದು ಬಿಟ್ಟಾದ.
ಹೌದು. ಎಂತ ಅಹಂಕಾರಿಪ್ಪ?
ಹೊಲ ನಾ ಗಳಿಸೀನಿ, ಮನಿ ನಾ ಗಳಿಸೀನಿ, ರೊಕ್ಕ ನಾ ಗಳಿಸೀನಿ, ಆಸ್ತಿ ನಾ ಹಿಡ್ದೀನಿ, ಬೆಳ್ಳಿ ಬಂಗಾರ ಮನ್ಯಾಗ ಬಾಳ ಮಾಡಿಟ್ಟಿನಿ, ಇದು ಎಲ್ಲಾ ನಾನೇ ಗಳಿಸೀನಿ, ನನ್ನಿಂದ ಆಗ್ಯಾದ.
ಹೌದು. ಹೌದು. ಹೌದು.
ನಮ್ಮ ನಿಮ್ಮಲ್ಲಿ ಬಂದು ಬಿಟ್ಟಾದ.
ಹೌದು.
ಎದರಾಗ ಈ ಪ್ರಾಪಂಚಿಕ ಜೀವನದೊಳಗ ನಮ್ಮ ತಲಿ ಹಂಗ ಓಡ್ತದ.
ಹೌದು ಹೌದು.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ಈ ಜೀವನದಾಗ ಏನರೇ ನೀವು ಗಳಿಸಿದ್ರಪ್ಪ ಅಂತಂದ್ರ,
ಹೌದು.
ಈ ಭೂಮಿಗೆ ಹುಟ್ಟಿ ನೀವು ಏನರೇ ಗಳಿಸಿದ್ದೆ ಕರೆ ಇತ್ತಂದ್ರ, ನೀವು ಹೋಗುವಂತ ಸಂದರ್ಭದೊಳಗೆ ಯಾಕೆ ಸಂಗಾಟ ಬರಲ್ಲ?
ಹೌದು.
ಇಟ್ಟು ತಿಳ್ಕೋರಿ. ಹಂಗಾದ್ರೆ ಈ ಮರ್ತ್ಯಕ್ಕೆ ಬಂದು ನೀವು ಏನೂ ಗಳಿಸಿಲ್ಲ. ನೀವು ಹುಟ್ಟಿ ಬರೋಕ್ಕಿಂತ ಮೊದಲೇ ಈ ಭೂಮಿ ಮ್ಯಾಗ ಎಲ್ಲಾನು ತಯಾರಾದ.
ಹೌದು. ಏನೇನು ಬಾಬಾ?
ಬಸಣ್ಣ, ನೀರು ತಯಾರಾದ, ಭೂಮಿ ತಯಾರಾದ, ಅನ್ನ ತಯಾರಾದ, ಸಿರಿಯಾದ, ಸಂಪತ್ತಾದ, ದಾನಾದ, ದೌಲತ್ತಾದ.
ಓ.
ನಾವು ನೀವು ಹುಟ್ಟಕ್ಕಿಂತ ಮೊದಲೇ ಈ ಮರ್ತ್ಯ ಮಂಡಲದೊಳಗ ನನ್ನಪ್ಪ ದ್ಯಾವಪ್ಪ ಮುತ್ತೆ ಎಲ್ಲಾನು ತಯಾರು ಮಾಡಿಟ್ಟಾನಂದ್ರ, ಈ ಮರ್ತ್ಯದಾಗ ನಾವು ನೀವು ಏನು ಕಂಡು ಹಿಡಿದದ, ಏನು ತಯಾರು ಮಾಡೋದು?
ಹಡ ನೈಟಿ BP OT ತುಸ್ಕೋ.
ಏಯ್ ಬಸಣ್ಣ, ಗೆರಿ ದಾಟಬೇಡ.
ಯಾ ದಾಟಿಲ್ರಿ ಗೌಡ್ರ.
ಯಾಕಪ್ಪ ಅಂತಂದ್ರ, ಮನುಷ್ಯಾಗ ನನಗ ನೀ ತಪ್ಪಾಗ್ಯದ ಅಂತ ಕೇಳಕ್ ಹಚ್ಚಬೇಡ.
ಹೌದು. ಹೌದು, ಠೀಕ್ ಅದ ಮತ್ತೆ ಠೀಕ್ ಅದ.
ಏನು? ಪ್ರಪಂಚ ಮಾಡ್ರಿ,
ಹೌದು.
ಬ್ಯಾಡ ಅನ್ನೋದಿಲ್ಲ.
ಹೆಂಗ ಮಾಡ್ಬೇಕು ಪ್ರಪಂಚ ಮಾಡಿದ್ರ? ಹೇ ಹುಡುಗ್ರ,
ಏವಾ ಒಂದ್ ಸ್ವಲ್ಪ ಸುಮ್ಕೊಂಡಿರ್ತಾ ಇದ್ದಾರೆ.
ಇಲ್ಲಿ ಬರ್ರಿ, ಗುಡಿಯಿಂದ ಚಚ್ಕ ಮಾಡ್ಯಾರ ಹೋರಿ. ಆ ನಿಮ್ಮ ಕೊಡುಗಳೇ.
ಒಂದು ಸ್ವಲ್ಪ ಒಂದೇ ಸೆಕೆಂಡ್.
ಹೌದು.
ಪ್ರಪಂಚ ಮಾಡಬೇಕು ಬಸಣ್ಣ, ಹೆಂಗ
ಹೆಂಗ ಮಾಡ್ಬೇಕ್ರಿಪ್ಪ?
ಚಿಕ್ಕು ಹಣ್ಣಿನಾಗೆ ಬೀಜ ಇರ್ತದ.
ಆದ್ರೂ ಕೂಡ
ಎಲ್ಲಾರು ಚಿಕ್ಕು ಹಣ್ಣು ತಿಂದವ್ರ ಇದೀರಿ.
ಹೌದು.
ಚಿಕ್ಕು ಹಣ್ಣಿನಾಗೆ ಬೀಜ ಅದ, ಒಡೆದು ನೋಡ್ರಿ, ತೊಳೆದು ಮುತ್ತಾಗ್ಯದ.
ಹೌದು.
ಹೌದಾ?
ಹೌದು ಹೌದು.
ನೀವು ಪ್ರಪಂಚದಾಗ ಇರ್ರಿ, ಖರೆ ಇದ್ದು ಇಲ್ಲಾರದಂಗ ಚಿಕ್ಕು ಬೀಜದಂಗ ತೊಳೆದ ಮುತ್ತಿನಂಗ ಇರ್ರಿ.
ಇದ್ದು ಹೌದು.
ಆ ಸಂಸಾರ ರಾಡಿ ಮೈಗೆ ಬಡ್ಕೋಬಾರ್ದು.
ಹೌದು.
ಇನ್ನ ಬಸಣ್ಣ, ಇವತ್ತು ದ್ಯಾವಪ್ಪ ಮುತ್ತೇನ ಜಾತ್ರೆ ಅದ, ಡೊಳ್ಳಿನ ಹಾಡಿಕೆ ಹಚ್ಚಾರ.
ಹೆಂಗ್ರಿ ಗೌಡ್ರ?
ಅನ್ನ ಪ್ರಸಾದ ಅದ. ಇವತ್ತು ಮುತ್ಯನ ಸೇವಕ ಇಟ್ಟ ಮಂದಿ ಎಲ್ಲ ಕೂಡ್ಯಾರ.
ಕೂಡ್ಯಾರಿಪ್ಪ, ಕೂಡ್ಯಾರ.
ಇದು ಇವತ್ತು ಒಂದೇ ದಿನಕ್ಕೆ ಸೀಮಿತ ಇರಬಾರದು ಬಸಣ್ಣ.
ಮತ್ತೆ ಹೆಂಗ್ರಿಪ್ಪ?
ಭಕ್ತಿ ಮಾಡಿದ್ರೆ ಹೆಂಗ ಮಾಡಬೇಕು?
ಎಂತ ಭಕ್ತಿ?
ಮಾವಿನ ಗೊಟ್ಟೆದಂಗ ಭಕ್ತಿ ಮಾಡಬೇಕು.
ಅದು ಹೆಂಗ್ರಿಪ್ಪ?
ಬೆಕ್ಕಾದಟ್ಟು ಹಲ್ಲಾಗ ಹಿಡಿದು ಗೀರಿ ಒಗರಿ ಚೀಪ್ರಿ ಏನಾರೇ ಮಾಡ್ರಿ.
ಹೌದು.
ಕರೆ ಒಂದು ಮೂಲ್ಯಾಗ ಕಸರು ಸ್ವಲ್ಪರೇ ಮಾವಿನಕಾಯ್ದ ಹತ್ತಿರುತ್ತದೆ.
ಹೌದು.
ಹಂಗ ಭಕ್ತಿ ಮಾಡಬೇಕು ಈ ಭೂಮಿ ತಲೆ ಮ್ಯಾಗ.
ಹೌದು.
ಅದಕ್ಕೆ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂದ್ರೆ ಇನ್ನ ಇಂಥ ಮಾತು ಹೇಳಬೇಕಾದ್ರೆ ಬಹಳ ಅದಾವ.
ಹೌದು.
ಆ ಮಾತುಗಳಿಗೆ ಅವಕಾಶ ಇಲ್ಲ.
ಇಲ್ಲ, ಕಮಿಟಿಯವ್ರ ಕಡಿದ ಮಾತಿನ ಬರ್ಲಿ. ಹುಡುಗರ ಗಪ್ರಿಪ್ಪ.
ಇವತ್ತು ಸ್ವಾಮರನ ಜಾತ್ರೆ ಅದತ್ತೆ ಮನ್ಯಾಗ ಇಟ್ಕೊಂಡಿರಿ, ಹಿಂಗ ನಡ್ದಾವ್ ನೋಡ್ರಿ.
ಹ್ಞೂ, ಸಾಮಾರ್ ಚಿಂತಿ.
ಸಾಲಿ ಕಳಸರ್ ಕಿರಿಕಿರಿನೇ ಇದ್ದಿದ್ದಿಲ್ಲ
ಅವ್ರಿಗೆ ಇಲ್ಲ, ಅವ್ರಿಗೆ ಬಜಿ ಜಿಲೇಬಿ ತಂದು ಕೊಟ್ರ ಅವರೇ ಕಿರಿಕಿರಿ ಮಾಡ್ತಾರ.
ಹಿಂಗತಿ. ಅದಕ್ಕೆ ಬಸಣ್ಣ, ಈಗಾಗಲೇ ಯಥಾ ಪ್ರಕಾರ ಕಾರ್ಯಕ್ರಮ ಬಹಳ ಚಂದ ನಡೆದಾವ.
ಹಾ ಹಾ. ಹೌದಾ?
ನಮ್ಮ ಸರಿಜೋಡಿ ಕಲಾವಿದರು ಯಾವ ಗಬಸಾವಳಗಿ ಗ್ರಾಮದ ರೇವಣಸಿದ್ಧ ಗುರುಗಳಾಗಿರ್ತಕ್ಕಂಥವ್ರು.
ಏನು ಮಾತಾಡ್ಯಾರಿಪ್ಪ? ಹೌದು.
ಆ ಜನಕ್ಕೆ ಎಲ್ಲ ಹೌದ ಅನ್ನುವಂಗ ಎರಡು ಪ್ರಶ್ನೆ ಬುಕ್ದಾಗ ಕೇಳ್ಯಾರ.
ಹೌದು. ಹೌದು.
ಸರ ಹುಡುಕಿದೆವು, ನಮಗ ಸಿಕ್ಕಿಲ್ಲ.
ಹಾ.
ಸುರೇಶ್ ಸರ್, ಹುಡುಕಿದೆವು, ನಮಗ ಸಿಕ್ಕಿಲ್ಲ.
ನಮಗ ಹೌದು.
ಇದರ ಮುಂದೆ ನಿಮ್ಮ ನಿರ್ಣಯ. ಮತ್ತ ನಾ ಮುಂದಿನ ಸಂಧಿಗೆ ಹುಡುಕಾಡ್ತೀನಿ, ಅದು ಇಲ್ರಿ.
ಹಾ. ಹಾ.
ಯಾಕಂದ್ರೆ ನೀವೇ ಹೇಳಿರಿ, ಸ್ವಚ್ಛ ಹೇಳತ್ ಹೇಳಿರಿ, ಹುಡುಕೀವಿ, ನಮಗ ಸಿಕ್ಕಿಲ್ಲ.
ಸ್ವಚ್ಛ ಸಿಕ್ಕಿಲ್ಲ.
ಅದಕ್ಕ ಇನ್ನ
ಹಾ. ಹೆಂಗ್ರಿಪ್ಪ?
ಅವರು ಎರಡು ಕೇಳ್ಯಾರ, ನೀವು ಎರಡು ಕೇಳ್ರಿ.
ಹೌದು. ಹೌದು.
ಹೌದಾ?
ಹೌದು.
ಅದಕ್ಕ ಬಸಣ್ಣ, ನಮ್ಮ ಪ್ರಶ್ನೆ ಹಂಗ,
ಹೆಂಗ್ರಿಪ್ಪ? ಹೆಂಗ?
ಒಬ್ಬ ಹಾಲು ಮತದ ಮನುಷ್ಯ, ಮಾಯಣ್ಣ ಅನ್ನುವಂತ ಮನುಷ್ಯ,
ಹೌದು. ಹೌದು.
ಊರಾಗ ಒಳ್ಳೆಯ ಕೆಲಸ ಮಾಡಿದ್ದ.
ಹೌದು.
ಅವನು ಒಳ್ಳೆಯ ಕೆಲಸಕ್ಕ ಮೆಚ್ಚಿ ಒಂದು ಸಂದರ್ಭದೊಳಗ ಆ ಊರು ಜನ ಎಲ್ಲ ಕೂಡಿ ಅವನಿಗೆ ಒಂದು ವಾಹನ ಮಾಡಿ ಕೊಟ್ಟಾರ.
ಹೌದು. ಹೌದು.
ಆ ವಾಹನ ಯಾವಾಗ?
ಹೌದು, ಇದು ಒಂದೇದು.
ಇದು ಒಂದು ಪ್ರಶ್ನೆ.
ಹೌದು.
ಇನ್ನ ಒಂದು ಹೆಂಗಪ್ಪ ಅಂತಂದ್ರ,
ಯಾವ್ದ್ರಿಪ್ಪ?
ಇನ್ನ ಒಂದು,
ಹಾ.
ಮಾಯಕ್ಕ ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಏನ್ರಿ?
ಮಾಯಕ್ಕ ಯಾವ ಭೀತಿಯಿಂದ ನಡಗುತ್ತ ಏನು ನೋಡಿದಳು?
ಹೌದು.
ಹಿಂಗ ಎರಡು ಪ್ರಶ್ನೆ ನಮ್ಮ ಅದಾವ.
ಹೌದು. ಹೌದು.
ಅದಕ್ಕ ಇನ್ನ ಸರಿಜೋಡಿ ಕಲಾವಿದರು ಉತ್ತರ ಕೊಟ್ರು ಸಂತೋಷ, ಕೊಡ್ಲಿಲ್ಲ ಅಂದ್ರೂ ಸಂತೋಷ.
ಹೌದು. ಕೊಡ್ಲಿಕ್ಕೂ ಸಂತೋಷ,
ಯಾಕಪ್ಪ ಅಂತಂದ್ರ ನಿರ್ಣಾಯಕರು ಬಹಳ ಗಚ್ಚಿ ಕೂತಾರ.
ಹೌದು.
ಅವ್ರು ಹೇಳ್ಯಾರ, ಪಾಲ್ತು ಮಾತುಗಳ ಬಂದ ಪಾಲ್ತು ಹಾಡ್ನು ಬಂದ ಅಂತ ಹೇಳ್ಯಾರ.
ಏನತ್ತ? ಹೌದು.
ಇರ್ಲಿ, ಇವತ್ತ ದೈವಪ್ಪ ಅಂದ್ರೆ ದೇವರಿದ್ದಂಗ,
ದೈವಕ್ಕ
ಇವು ಎರಡು ಮಕ್ಕಳಿದ್ದಂಗ.
ನೀವಿಬ್ರೇ ಮಕ್ಕಳು, ನಾವೆಲ್ಲರೂ.
ಅದಕ್ಕೆ ಬಸಣ್ಣ
ಹೌದು.
ಇರ್ಲಿ, ಇಟ್ಟು ಎಲ್ಲ ಅವನ ಬಳಗ ಕೂಡ್ಯಾದ,
ಹಾ ಹಾ. ಎದ್ದು ಹರಿ.
ಅವ್ರಿಗೆ ಕಳಿಸಿ ನೀ ಏನು ಮಾಡವಿದಿ? ಹೌದಿಲ್ಲ?
ಹೌದು.
ಅದಕ್ಕ ಒಂದು ಇನ್ನಂತ್ಯದ, ಹೆಣ್ಣು ಮಕ್ಕಳು ಕೂಡ್ಯಾರ ಒಂದು ಮಲ್ತಾಯಿ ಪದ್ಯ ಹಾಡ್ಬೇಕು ಅನ್ನೋ ಅಪೇಕ್ಷೆ ಅದ.
ಏನಪ್ಪ?
ಕರೆ ಹುಡುಗರು ದಾಂಡ್ಲಿನೇ ಬಹಳ
ಗಪ್ ಮಾಡ್ತಾರೆ ಹೇಳ್ರಿ. ಐ ಕರ್ಕೊಂಡ್ ಕುಂದ್ರು ಸುಖ.
ಗಪ್.
ಹೌದೌದು.
ಅದಕ್ಕ ಇರ್ಲಿ, ಇನ್ನು ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಬಹಳ ಹಳೆ ಹಾಡ್ರಿ ಇದು.
ಹೌದು. ಹೌದು.
ಆ ಹೆಣ್ಣು ಮಕ್ಕಳು ಎಲ್ಲಾ ಕೂಡಿರತ್ತ ಹೇಳಿ ಹಾಡ್ಬೇಕನ್ನೋ ಒಂದು ಅಪೇಕ್ಷೆ ಅದ.
ಹೌದು.
ಅದಕ್ಕ ಈ ಹಾಡ ಒಂದು 10ರಿಂದ 15 ನಿಮಿಷ ಒಂದ್ ಸ್ವಲ್ಪ ಟೈಮ್ ತೋತದ.
ಹೌದು.
ಹಾಡಿ ನಮ್ಮ ಸರಿಜೋಡಿ ಕಲಾವಿದರಿಗೆ ಪಾಳೆ ಕೊಡುನು.
ಹೌದು. ಹಾಡಿದ್ರೆ ಹೆಣ್ಣು.
ಸಭಾ ಬಹಳ ಶಾಂತ ರೀತಿಯಿಂದ ಕೂತು ಕೇಳಬೇಕಾಗಿ ದೈವಕ್ಕೂ ವಿನಂತಿ.
ಹೌದು ಹೌದು. ಇಷ್ಟೊತ್ತ ನಗಸೇರಿ ಸದ್ದ ಅಳಿಸ್ತೇವೆ ನೋಡ್ರಿ.
ಅಫ್ಜಲ್ಪುರ ಮಾಸ್ತರವನ್ನು ಕೇಳಿದಂಥದ್ದು ಪ್ರಶ್ನೆಗಳನ್ನು ಎರಡಿದ್ದು.
ಹೌದು.
ನಮ್ಮ ಬೂದೇಳ ಮಾಸ್ತರ್ ಕೇಳಿದ್ರು, ಅವರು ನೇರವಾಗಿ ಹುಡುಕಾಡಕತ್ತಿದೆವು, ನಮಗೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನ ಹೇಳ್ಯಾರ.
ಹೌದು. ಬರಬರ ಐತಿ.
ಅವರು ಸಿಕ್ಕಿಲ್ಲಪ್ಪ ಅಂತಂದ್ರೆ ಅವ್ರು ಕೇಳಿದಂತ ಪ್ರಶ್ನೆಗೆ ಅವರೇ ಉತ್ತರ ಕೊಡ್ಬೇಕಂತ ನಾವು ಮೊದಲೇ ಹೇಳಿದೆವು.
ಹೌದು.
ಈಗಾಗಲೇ ಯಾವ ಅಫ್ಜಲ್ಪುರ ಮಾಸ್ತರವನ್ನು ಬಂದು ತಮ್ಮ ಸಂದಿನೊಳಗ ತಾವು ಕೇಳಿದಂತ ಪ್ರಶ್ನೆಗಳು ಯಾವ ಪುರಾಣದಾಗ ಕೇಳಿರಿ, ಆ ಪುರಾಣಗಳನ್ನು ತಂದು ತೋರಿಸಿ ಈ ಪುರಾಣದಾಗ ಕೇಳಿದೆವನಂತ ತಮ್ಮ ಪ್ರಶ್ನೆಗೆ ಉತ್ತರ ತಾವೇ ಹೇಳಬೇಕು. ಮತ್ತ ನಮ್ಮ ಬೂದೇಳ ಮಾಸ್ತರ್ ಈಗಾಗಲೇ ಅವ್ರಿಗೆ ಎರಡು ಕೇಳ್ಯಾರ.
ಹ್ಮ್.
ನೀವು ಬತ್ತಿತ್ತಂದ್ರ ನೀವು ಹೇಳಿ, ಬರ್ಲಿಲ್ಲ ಅಂದ್ರ ಅವ್ರು ತಂದು ಪುರಾಣದಾಗ ಅವ್ರು ಹೇಳ್ತಾರ.
ಹೌದು.
ಈಗ ಯಾಕಾಗಲ್ಲಪ್ಪ ಅಂದ್ರ ದೇವರಾಯನಗರ ಗ್ರಾಮದ ಯಾವ ಹೆಣ್ಣು ಮಕ್ಕಳ ಪದ್ಯವನ್ನು ಹಾಡ್ತಂತ ಸಿದ್ದು ಅಣ್ಣ ಈಗಾಗಲೇ ಹೇಳ್ಯಾರ.
ಹೌದು ಹೌದು.
ಎಲ್ಲಾರು ತಮ್ಮ ತಮ್ಮ ಮಕ್ಕಳನ್ನು ಗಪ್ ಮಾಡ್ಕೊಂಡು ಕೂತು ಚಂದಾಗಿ ಮನಸ್ಸಿನಿಂದ ಹಾಡವನ್ನು ಕೇಳ್ಬೇಕಂತೇಳಿ ಎಲ್ಲರಲ್ಲಿ ವಿನಂತಿ ಮಾಡಿ ಕೇಳ್ಕೊತೀನಿ.
ಹಾ, ಕೇಳಿ. ಹೌದು ಹೌದು.